Welcome back to S S B V Creations. ನಾನು ನಿಮ್ಮ ಪ್ರೀತಿಯ ಸಾನ್ವಿ. ಇವತ್ತು ಮೀಶೋದಿಂದ ಒಂದು ಪಾರ್ಸಲ್ ತರಿಸಿದ್ದೀವಿ. ಅದೇನು ಅಂತ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ನನ್ನ ವೀಡಿಯೋದ ಮೇಲೆ ಹಾಗೆ ನನ್ನ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಇವಾಗ ಓಪನ್ ಮಾಡೋಣ ಬನ್ನಿ. ಆಲ್ರೆಡಿ ನಿಮಗೆ ಇಲ್ಲೇ ಕಾಣಿಸ್ತಾ ಇದೆ ಏನು ಅಂತ ಹೇಳಿಬಿಟ್ಟು. ಇದು ಬಂದು ಡ್ರೆಸ್, ಬಟ್ ಅದು ಹೇಗಿದೆ, ಕ್ವಾಲಿಟಿ ಹೇಗಿದೆ ಅಂತ ಹೇಳಿ ನೋಡೋಣ. ಯಾ ನೋಡಬೇಕಾದ್ರೆ ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿದೆ ಡ್ರೆಸ್ ಇದು. ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಇರೋಂತಹ ಡ್ರೆಸ್ ಆಗಿದೆ ಇದು. ಇದು ಬಂದು ಯು ಶೇಪಲ್ಲಿ ನೆಕ್ ಇರೋವಂಥದ್ದು. ಆ್ಯಂಡ್ ಹಾಗೆಯೇ ಏನು ಅಂತ ಹೇಳಿದರೆ ಏನು X L double X L size. Full ಒಂದು ಸಲ ಓಪನ್ ಮಾಡಿಬಿಟ್ಟು ನೋಡೋಣ. ಸ್ಲೀವ್ ಬಂದುಬಿಟ್ಟು ಬಫ್ ಸ್ಲೀವ್ ಇದು. ಅಂದರೆ ಹೇಗೆ ಅಂತ ಹೇಳಿದರೆ ಒಂಥರ ಬಲೂನ್ ಥರ ಬರುತ್ತಲ್ಲ ಆ ಥರ ಸ್ಲೀವ್ ಆಗಿದೆ. ಫಿಟ್ಟಿಂಗ್ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ನನ್ನ ಸಿಸ್ಟರ್ ತೊಗೊಂಡಿರೋದ್ರಿಂದ ನಾನು ಇದನ್ನು ಈ ಡ್ರೆಸ್ನ ತೊಗೊ ನನ್ನ ಸಿಸ್ಟರೇ ನನಗೆ ಕೊಡಿಸ್ತಾ ಇರೋದು. ಸೊ ಸ್ಲೀವ್ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಬ್ರಾಡ್ ಆಗಿದೆ. ಎಲ್ಲೂ ಟೈಟ್ ಆಗೋ ಥರ ಏನೂ ಆಗೋದಿಲ್ಲ, ತುಂಬ ಬ್ರಾಡ್ ಆಗಿದೆ. ಈಗ ಆಲ್ರೆಡಿ ಹೇಳಿದೆ ನೆಕ್ ಪಾರ್ಟ್ ಅಂತ ಹೇಳ್ಬಿಟ್ಟು. ಹಾಗಂತ ತುಂಬ ನೆಕ್ ಏನು ತುಂಬ ಡೀಪ್ ಇಲ್ವಾ ಅಥವಾ ಡೀಪ್ ಇದೆಯಾ ಅಂತ ಹೇಳಿದ್ರೆ ನಾರ್ಮಲ್ ಡೀಪ್ ಇದೆ, ತುಂಬ ಡೀಪು ಇಲ್ಲ, ತುಂಬ ಹಾಗಂತ ನೆಕ್ಕಿಗೇನೆ ಬರುತ್ತೆ ಅನ್ನೋ ಥರ ಇಲ್ಲ. ನಾರ್ಮಲ್ ಆಗಿ ಚೂಡಿಗಳಿಗೆಲ್ಲ ಬರುತ್ತಲ್ಲ ಅದೇ ಥರನೇ ನೆಕ್ಕಿದೆ. ಕಂಫರ್ಟ್ ಆಗಿದೆ, ಯಾವುದೇ ಥರ ಕಂಫರ್ಟ್ ಇಲ್ಲ ಅಂತ ಏನಿಲ್ಲ, ಕಂಫರ್ಟ್ ಆಗಿದೆ. ಕಲರ್ ಕಾಂಬಿನೇಷನ್ ನೋಡೋಕೆ ಹೋದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಬ್ಲ್ಯಾಕ್ ಮತ್ತು ರೆಡ್.
ಬ್ಲ್ಯಾಕ್ ಆ್ಯಂಡ್ ರೆಡ್ಡು, ಅದ್ರ ಕಾಂಬಿನೇಷನ್ನೇ ಹಾಗೆ ಇರುತ್ತೆ. ಬ್ಲ್ಯಾಕ್ ಆ್ಯಂಡ್ ರೆಡ್ ಅಂತ ಹೇಳಿದ್ರೆ ತುಂಬ ಹೈಲೈಟ್ ಆಗಿರುತ್ತೆ. ಸೊ ಹೊರಗಡೆ ಹೋದಲ್ಲೂ ಕೂಡ ಅಷ್ಟೇ ತುಂಬ ಹೈಲೈಟ್ ಆಗಿರುತ್ತೆ. ಆ್ಯಂಡ್ ಬಾಡಿ ಪಾರ್ಟು ನೋಡಲಿಕ್ಕೆ ಹೋದರೆ ಏನು ಕಟ್ ಕಟ್ಟಾಗಿರೋ ಅಂಥದ್ದು, ಅಂದರೆ ಬಾಟಮ್ ಒಂದು ಆಗಿದೆ.
ಟಾಪ್ ಒಂದು, ಬಾಟಮ್ ಒಂದು.
ಬಟ್ ಆದರೆ ಎಲ್ಲೂ ಅನಿಸಲ್ಲ, ಸ್ಟಿಚ್ ನೋಡಿದರೆ ನಿಮಗೆ ಗೊತ್ತಾಗತ್ತೆ. ಬಟ್ ಎಲ್ಲೂ ಕಾಣಿಸಲ್ಲ, ಕಟ್ ಆಗಿದೆ ಅಂತ ಒಂಚೂರು ಅನಿಸೋದಿಲ್ಲ. ನಾನು ನಿಮಗೆ ಹೇಳಿದೆ ನೆಕ್ ಪಾರ್ಟ್ ಆಲ್ರೆಡಿ you ಶೇಪಲ್ಲೇ ಇದೆ, ಬ್ಯಾಕ್ ಕೂಡ ಯು ಇದೆ. ಬಟ್ ಬ್ಯಾಕ್ ಏನಂತ ಹೇಳಿದ್ರೆ ಸ್ವಲ್ಪ ಬರುತ್ತೆ, ಡೀಪ್ ಕಮ್ಮಿ ಬರುತ್ತೆ.
ಡೀಪ್ ಕಮ್ಮಿ
ಇದು ಡೀಪ್ ಸ್ವಲ್ಪ ಪರವಾಗಿಲ್ಲ.
ಮತ್ತು ಟೈಗರ್.
ಹಾಂ, ಟೈಯಿಂಗ್ ಕೂಡ ಅಷ್ಟೇ ಇದೆ ಬ್ಯಾಕ್ ಸೈಡು. ಅಂದರೆ ಏನು ಅಂದರೆ ಈಗ ನಾವು ಡ್ರೆಸ್ ಹಾಕೊಂಡಾಗ ಕೆಲವೊಂದು ಟೈಮ್ ಫಿಟ್ಟಿಂಗ್ ಇರೋದಿಲ್ಲ, ಬಟ್ ನಾವು ಕಟ್ಕೊಂಡಾಗ ಫಿಟ್ಟಿಂಗ್ ನಮಗೆ ಏನು ಬೇಕೋ ಆ ಫಿಟ್ಟಿಂಗ್ ಕೂಡ ಇದರಲ್ಲಿ ನಾವು ಮಾಡ್ಕೋಬೋದು.
ಫಿಟ್ಟಿಂಗ್
ಸೊ ಅದಕ್ಕೋಸ್ಕರ ಟೈಯಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಫುಲ್ ಬಂದ್ಬಿಟ್ಟು ಅಂಬ್ರೆಲಾ ಶೇಪ್ ಇರೋಂತಹ ಒಂದು ಡ್ರೆಸ್ ಆಗಿದೆ. ಸೊ ನೀವು ನೋಡ್ಬೋದು ಅಂಬ್ರೆಲಾ ಶೇಪ್ ಇದೆ ಇದು. ಫುಲ್ ತೋರಿಸ್ಲಿಕ್ಕೆ ಆಗಲ್ಲ, ಬೇಜಾರ ಮಾಡ್ಕೊಂಬಿಡಿ. ಅಂಬ್ರೆಲಾ ಶೇಪ್ ಆಗಿದೆ ಇದು. ಆ್ಯಂಡ್ ನೀಸ್ ಲೆಂತ್ವರೆಗೂ ಬರುತ್ತೆ, ನೀಸ್ಗಿಂತ ಜಾಸ್ತಿನೇ ಬರುತ್ತೆ ಅಂತ.
ನೀಸ್ ಲೆಂತ್ ಅಲ್ಲ, ಫುಲ್ ಲೆಂತ್.
ಫುಲ್ ಲೆಂತಾ? ಓಕೆ, ಫುಲ್ ಲೆಂತ್ ಕೂಡ ಇದೆ ಈ ಡ್ರೆಸ್ಸು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಕಿದಾಗೂ ಅಷ್ಟೇ ಲುಕ್ ವೈಸ್ ಅಂತೂ ಸಕ್ಕತ್ತಾಗಿ ಕಾಣುತ್ತೆ ಈ ಡ್ರೆಸ್ಸು.
ಕಟ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂಬ್ರೆಲಾ.
ಹ್ಞೂ
ಲಾಸ್ಟ್ ಟೈಮ್ ನಾನು ತರಿಸಿದ್ರಕ್ಕಿಂತ ಚೆನ್ನಾಗಿದೆ.
ಓಕೆ, ಸೇಮ್ ಇದರ ಲಿಂಕಲ್ಲೇ ನಾವು ತರಿಸಿರೋದಲ್ವಾ?
ಹೌದೌದು, ಹ್ಞೂ same link.
S, same ಲಿಂಕಲ್ಲೇ ತರಿಸಿರೋದು. ನೀವು ಇಲ್ಲಿ ನೋಡ್ಬೋದು, ನಾನು ನಿಮಗೆ ತೋರಿಸ್ಲಿಕ್ಕೆ ಅಂತಲೇ ಮೊಬೈಲ್ನ ರೊಟೇಟ್ ಮಾಡಿರೋದು. ಯಾಕೆ ಅಂತ ಹೇಳಿದ್ರೆ ನಿಮಗೆ ಶೇಪ್ ಗೊತ್ತಾಗಲಿ ಅನ್ನೋ ಒಂದು ರೀಸನಿಗೋಸ್ಕರನೇ ನಾನು ಇದನ್ನು ತೋರಿಸ್ತಾ ಇರೋದು.
ಸೊ ರೆಡ್ ಮತ್ತು black good combination.
ಯಾ, ಅದು ಸೂಪರ್ ಆಗಿರುತ್ತೆ. ಓಕೆ, ಇದನ್ನು ತುಂಬ ಜನ ಕೂಡ ತರಿಸಿದ್ದಾರೆ. ಸೊ ನನ್ನ ಸಿಸ್ಟರ್, ನಾನು ಹೇಳಿದೆ ಆವಾಗಲೇ ಹೇಳ್ದಂಗೆ ನನ್ನ ಸಿಸ್ಟರ್ ತರಿಸಿದ್ರು. ಸೊ ನನಗೆ ಲೈಕ್ ಇತ್ತು, ನಾನು ತೊಗೊಬೇಕು ಅಂತಿದ್ದೆ. ಸೊ ಹಾಗಾಗಿ ನನ್ನ ಸಿಸ್ಟರ್ ನನಗೆ ಪರ್ಚೇಸ್ ಮಾಡಿ ಇದನ್ನು ನನಗೆ ಕೊಟ್ಟಿರೋದು. ಓಕೆ, ಇದು ಎಲ್ಲಿ ತೊಗೊಂಡಿದ್ದು ಅಂತ ಹೇಳಿದೆ ಆಲ್ರೆಡಿ ನಾನು ಹೇಳಿದೆ ನಿಮಗೆ ಮೀಶೋದಲ್ಲಿ ಅಂತ ಹೇಳ್ಬಿಟ್ಟು. ಸ್ಟಾರ್ ರೇಟಿಂಗ್ ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸ್ಟಾರ್ ರೇಟಿಂಗ್ ಏನಿದೆ?
Four point five
Okay, star rating ಬಂದ್ಬಿಟ್ಟು ಫೋರ್ ಪಾಯಿಂಟ್ ಫೈವ್ ಇದೆ ಅಂತ ಹೇಳಿದರೆ ತುಂಬ ಜನ ಬೈ ಮಾಡಿದ್ದಾರೆ. ಸೊ ತುಂಬ ಜನ ಯೂಸು ಕೂಡ ಮಾಡಿದ್ದಾರೆ. ಮತ್ತು ಆ್ಯಂಡ್ ರಿವ್ಯೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಕ್ಲಾತ್ ಬಂದ್ಬಿಟ್ಟು ಇದು ಕ್ರೇಪಾ?
crepe,
ಓಕೆ, ಕ್ಲಾತ್ ಬಂದ್ಬಿಟ್ಟು ಕ್ರೇಪ್ ಆಗಿದೆ.
American crepe ಇದು.
ಹ್ಞೂ ಬಟ್ ಎಲ್ಲೂ ಕ್ರೇಪ್ ಅಂದ ತಕ್ಷಣ ಈಗ ನಾರ್ಮಲ್ ಕ್ರೇಪ್ ಬರುತ್ತಲ್ಲ ಆ ಥರ ಇಲ್ಲ. ನೋಡ್ಬೋದು ನೀವು, ಕೈ ಹಾಂ ಕೈಯಲ್ಲಿ ಇಟ್ಕೊಂಡೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸ್ಮೂತ್ ಆಗಿದೆ ಅಂದರೆ ಶೆಕೆ ಎಲ್ಲೂ ಆಗೋದಿಲ್ಲ.
ಸಾಫ್ಟ್ ಇದೆ,
ಕೆಲವೊಂದೊಂದು ಕ್ಲಾತ್ ಏನಾಗುತ್ತೆ ಅಂದರೆ ಶೆಕೆ ಆಗುತ್ತೆ, ಬಟ್ ಇದೆಲ್ಲೂ ಶೆಕೆ ಆಗಲ್ಲ. ಸ್ಟಿಚ್ ಕೂಡ ಅಷ್ಟೇ ನಿಮಗೆ, ಹಾಂ ಸ್ಟಿಚ್ ಕೂಡ ಅಷ್ಟೇ ತೋರಿಸ್ತೀನಿ ನೋಡಿ.
ಚೆನ್ನಾಗಿ ಹಾಕಿದ್ದಾರೆ.
ಎಸ್, ಸ್ಟಿಚ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ತುಂಬ ಚೆನ್ನಾಗಿ ಹಾಕಿದ್ದಾರೆ.
ಸ್ಟಿಚ್ಚು ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ, ಮತ್ತು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಕಲರ್ಸ್ ಯಾವ್ಯಾವ್ದಿದೆ?
ಮತ್ತು ಇದರಲ್ಲಿ ಬ್ಲ್ಯಾಕು ಮತ್ತು ಡಿಸ್ಟೆಂಪರ್ ಕಲರ್ ಬ್ಲ್ಯಾಕ್ ಮತ್ತು ವೈಟ್ ಇದೆ, ಬ್ಲ್ಯಾಕ್ ಇದೆ, ಡಿಸ್ಟೆಂಪರ್ ಕಲರ್ ಇದೆ.
ವೈಟ್ ಇದೆಯಾ? ಹಾಂ,
ಹಾಗೆ ಮತ್ತು ಇದೊಂದು ಕಾಂಬಿನೇಷನ್ ಕಲರ್ ಕೊಟ್ಟಿದ್ದಾರೆ.
ಓಕೆ, ಅಂದರೆ ವೈಟಲ್ಲಿ ರೆಡ್ ಕಲರೇ ಇರುತ್ತಾ ಅಥವಾ ಅದು ವೈಟಲ್ಲಿ black colour?
white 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 ಮೇಲೆ ಬ್ಲ್ಯಾಕ್ ಫ್ಲವರ್ ಕೊಟ್ಟಿದ್ದಾರೆ.
ಓಕೆ ಓಕೆ, ಹಾಂ, ಅಂದರೆ ಡ್ರ ಕಲರ್ ಮೇಲೆ ಡಿಪೆಂಡ್ ಮಾಡಿಬಿಟ್ಟು ರೋ
ಆ ಥರ. ಹೌದು, ಅಂದರೆ ಕಾಂಬಿನೇಷನ್ ನೋಡ್ತಾರೆ ಇವಾಗ. ರೆಡ್ ಬ್ಲ್ಯಾಕಿಗೆ ರೆಡ್ ಕಾಂಬಿನೇಷನ್, ಸೊ ಅದೇ ಥರನೇ ಹಾಂ ಕಾಂಬಿನೇಷನ್ ಡೆಡ್ ಅಪೋಸಿಟ್ ಏನಿರುತ್ತೋ ಅದೇ ಲುಕ್ ವೈಸ್ ಚೆನ್ನಾಗಿ ಬರುತ್ತೆ.
ಹ್ಞೂ ವೈಟಿಗೆ ಬ್ಲ್ಯಾಕ್
ಸೊ ಅದೇ ಕೊಟ್ಟಿರೋದು. ಮತ್ತು ಇದ್ರ ಪ್ರೈಸ್ ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿದೆ.
ಏನಿದೆ?
ಕಲರ್ ಕಾಂಬಿನೇಷನ್ ಕೂಡ ಇದೆ, ಸೈಜ್ ಕೂಡ ಅವೈಲೇಬಲ್ ಇದೆ. ಸೈಜ್ ಬಂದ್ಬಿಟ್ಟು ಎಕ್ಸೆಲ್ ಇಂದ ಸ್ಮಾಲ್ ಇಂದ ಎಕ್ಸೆಲ್, ಡಬಲ್ ಎಕ್ಸೆಲ್ ಮತ್ತು ತ್ರೀ ಎಕ್ಸೆಲ್, ಫೋರ್ ಎಕ್ಸೆಲ್ ಈ ಥರ ಇದೆ.
ಹ್ಞೂ
ಫೈವ್ ಎಕ್ಸೆಲ್ ತನಕನೂ ಇದೆ. ಬಟ್ ಎಲ್ಲ ಸೈಜಲ್ಲೂ ಇರುತ್ತೆ.
ಓಕೆ,
ಮತ್ತೇನು ಅಂದರೆ ಇದು ಕ್ರೇಪ್ ಆಗಿರೋದ್ರಿಂದ ಇದು ಎಕ್ಸೆಲ್ ಸೈಜ್ ಬೇಕಾಗಿತ್ತು, ಬಟ್ ಡಬಲ್ ಎಕ್ಸೆಲ್ ಮಾಡಿದ್ವಿ. Two inches extra double X L. ಯಾಕೆಂದರೆ ಲೂಸ್ ಆದರೆ ಟೈಟ್ ಮಾಡ್ಬೋದು, ಟೈಟ್ ಆದರೆ ಲೂಸ್ ಮಾಡೋಕ್ಕಾಗಲ್ಲ. ಆ ರೀಸನ್ಗೋಸ್ಕರ ಎರಡು ಇಂಚು ಇಲ್ಲ, ಸಿಂಕ್ ಆಗಲ್ಲ.
ಅದೇ ವಾಶ್ ಮಾಡಿದ್ರೂ ಇದು ಟೈಟ್ ಆಗಲ್ಲ ಅಲ್ವಾ? ಕಾಟನ್ ಸಿಂಕ್ ಆಗುತ್ತಲ್ಲ ಆ ಥರ ಇದು ಆಗೋದಿಲ್ಲ.
ಇಲ್ಲ ಇಲ್ಲ, ಸಿಂಕ್ ಆಗಲ್ಲ, ಸಿಂಕ್ ಆಗಲ್ಲ.
ಹ್ಞೂ
ಆದ್ರೂ ಎರಡು ಪಾಯಿಂಟ್ ಎಕ್ಸ್ಟ್ರಾ ತರಿಸಿದ್ದೀವಿ.
ಹ್ಞೂ
ಯಾಕೆ ಅಂದರೆ ಟೈಯಿಂಗ್ ಇರೋದ್ರಿಂದ ಮ್ಯಾನೇಜ್ ಆಗುತ್ತೆ ಅಂತ ಹೇಳಿ.
ಶೇಪ್ ಕೂಡ ಅಷ್ಟೇ, ಇದು ಇದ್ರ ಥರ ಶೇಪ್ ಬರುತ್ತೆ ಅಲ್ಲ, ಪ್ರಿನ್ಸಸ್.
ಪ್ರಿನ್ಸಸ್ ಥರ ಬರುತ್ತೆ ಸೇಮ್. ಈ ಪ್ರಿನ್ಸಸ್ ಕಟಿಂಗ್ ಅಲ್ಲ ಟಾಪಲ್ಲಿ,
ಹಾಂ, ಶೇಪ್ ಕೂಡ ಅಲ್ಲ, ಬಟ್ ಆದ್ರೂ ಶೇಪ್ ಬಂದ್ಬಿಟ್ಟು ಪ್ರಿನ್ಸಸ್ ಥರ ಬರತ್ತೆ ಹಾಕಿದಾಗ.
ಸೇಮ್ ಮಾತ್ರ ಸೇಮ್ ಸೇಮ್ ಅದೇ ಥರ ಬರುತ್ತೆ. ನೀವು ಇಲ್ಲಿ ನೋಡೋಕ್ಕೂ ವೇರ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ
ಖಂಡಿತ ಇದನ್ನ ಒಂದ್ಸಲ ವೇರ್ ಮಾಡಿ ತೋರಿಸ್ತಾರೆ, ಅವಾಗ ಗೊತ್ತಾಗತ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು.
ಹ್ಞೂ
ತುಂಬ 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 ಚೆನ್ನಾಗಿದೆ. ಎಕ್ಸಲೆಂಟ್ ಚೂಡಿ ಅಂತಾನೆ, I mean gown ಅಂತ ಹೇಳ್ಬೋದು.
ಗೌನು. ಅಲ್ಲ, ಚೂಡಿ ಮಾಡ್ಕೊಳೋರು ಬೇಕಾದರೆ ಪ್ಯಾಂಟ್ ಹಾಕೊಂಡ್ರೆ ಚೂಡಿ ಆಗತ್ತೆ.
ಮಾಡ್ಬೋದು.
ನಾವು ನಾರ್ಮಲ್ ಆಗಿ ಪ್ಯಾಂಟ್ ಏನೂ ಹಾಕಲ್ಲ ಅಂದರೆ ಗೌನ್ ಆಗತ್ತೆ ಅಷ್ಟೇ.
ಇದು ಕ್ಯಾಶುವಲ್ ಆಗಿ ಟೆಂಪಲ್ಗೆ ಹೋಗ್ತಾ, ಆಫೀಸಿಗೆ ಹೋಗ್ತಾ, ರಿಲೇಟಿವ್ಸ್ ಮನೆಗೆ ಹೋಗ್ತಾ ಯೂಸ್ ಮಾಡ್ಬೋದು.
ಆಫೀಸ್ಗೆ ಹೋಗಿ ಹ್ಞೂ
ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ. ಟ್ರೆಡಿಷ್ನಲ್ ಲುಕ್ಕು ಗ್ರ್ಯಾಂಡ್ ಲುಕ್ ಅಂತ ಹೇಳ್ಬೋದು. Don't miss it ಅಂತ ಹೇಳ್ತೀನಿ. ಬೈ ಮಾಡೋದು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ.
ಮರಿ ಮಾಡಬಾರ್ದು.
ಸೊ ಇದರ ಪ್ರೈಸ್ ಬಂದ್ಬಿಟ್ಟು ತ್ರೀ ಟ್ವೆಂಟಿ ರುಪೀಸ್ ಈಗ ಪ್ರೆಸೆಂಟ್ ಪ್ರೈಸ್.
ಓಕೆ, ರನ್ನಿಂಗಲ್ಲಿರೋ ಅಂಥದ್ದು.
ಹೌದು, ನಾನು ತೊಗೊಬೇಕಾದ್ರೆ ಅರೌಂಡ್ ಎಷ್ಟಿತ್ತು ಅಂದರೆ ಫೋರ್ ಹಂಡ್ರೆಡು. ಯಾಕೆಂದರೆ
ಓಕೆ, ಈಗ ಹಬ್ಬದ ಪ್ರಯುಕ್ತ ಅಂತ ಕಮ್ಮಿ ಮಾಡಿದ್ದಾರೆ.
ಹಬ್ಬ ಅಂತ ಅಲ್ಲ, ಇದು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ರನ್ನಿಂಗಲ್ಲಿರುವಂತಹ ಡ್ರೆಸ್ ಇದು. ಇವಾಗಲೂ ಕೂಡ ರೇಟ್ ಅಷ್ಟು ಕಮ್ಮಿ ಆಗಿಲ್ಲ ಇದಕ್ಕೆ.
ಹಾಂ
ನಾ ತಗೊಂಡೆ ಒಂದು ಒನ್ ಅಂಡ್ ಹಾಫ್ ಇಯರ್ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಡ್ರೆಸ್ಸು.
ಹ್ಞೂ ಹ್ಞೂ ನಿನ್ನ ಕ ನಿನ್ನ ಹತ್ರ ಎರಡು ಕಲರ್ ಇದೆ ಅಲ್ಲ, ಒಂದು ಬ್ಲ್ಯಾಕ್.
ಇಲ್ಲ, ಮೂರಿದೆ. ನಾನು ಇದರಲ್ಲೇ ಮೂರು ತಗೊಂಡೆ. ಯಾಕೆ ಅಂತಂದ್ರೆ ನನಗೆ ಕ್ಲಾತ್ ಇಷ್ಟ ಆಯಿತು. ಸೇಮ್ ಲಿಂಕಲ್ಲೇ ತಗೊಂಡೆ.
ಓಕೆ, ಹಾಂ,
ಒಂದು ವೈಟ್ ತಗೊಂಡೆ, ಒಂದು ಡಿಸ್ಟಂಬರ್ ತಗೊಂಡೆ, ಇನ್ನೊಂದು ಹಾಂ ಎಲ್ಲೋ ಅಲ್ಲ, ವೈಟು ಡಿಸ್ಟಂಪರ್ ಮತ್ತೆ ಇದೆ same same black ಮೇಲೆ ರೆಡ್.
ಇನ್ನೊಂದು ಯೆಲ್ಲೋ ಕಲರು. But yellow colour ಒಂದು.
ಅದು ಇನ್ನೊಂದು ಲಿಂಕಲ್ಲಿ ಬೇರೆ ತಗೊಂಡಿದ್ದು ಗೌನು, ಆ ಥರ ತಗೊಂಡೆ.
ಓಕೆ.
ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಬಂತು.
ಹ್ಞೂ
ಸೊ ಹಾಗಾಗಿ ಇದರ ಪ್ರೈಸ್ ಬಂದ್ಬಿಟ್ಟು ತ್ರೀ ಟ್ವೆಂಟಿ ರುಪೀಸ್ ಕೊಟ್ಟಿದ್ದೀವಿ. ಸೊ ಸೈಜ್ ಕೂಡ ಅವೈಲೇಬಲ್ ಇದೆ. ಇದು ಸಹ
ಬಟ್ ನನಗೆ ಪರ್ಟಿಕ್ಯುಲರ್ ಈ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು.
ತುಂಬ ಚೆನ್ನಾಗಿ, ಹೌದು, ಅಂತ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಕಲರು ಮತ್ತೆ ಈ ಗೌನ್ ಅಲ್ವಾ ಇದು.
ಅಂದರೆ ಎಲ್ಲರೂ ಒಂದು ಆಚೆ ಹೋದರೆ ಡಾರ್ಕ್ ಆಗಿ ಕಾಣಿಸತ್ತೆ ಅಂತ ಹೇಳ್ಬಿಟ್ಟು. ಸೊ ಹ್ಞೂ ಹ್ಞೂ ಹೌದು,
ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಸೊ ಯಾರು ಬೇಕಾದರೂ ಗುಡ್ ಪ್ರೈಸಲ್ಲಿ, ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು.
ಬೈ ಮಾಡಬಹುದು. ಸಿಕ್ಕಾಪಟ್ಟೆ ಲೈಟ್ ವೇಟ್ ಇದೆ. ಅಂದರೆ ನಾನು ಹಾಕ್ತಿ ಹಾಕಿದ್ರೆ ಇದು ಹಾಕಿದ್ದೀನಿ ಅನ್ನೋ ಥರ ಫೀಲ್ ಇಲ್ಲ ಇದು.
ಅಲ್ಲ, ಹಾ ಹೌದು, ಅಂದ್ರೆ ಲೈಟ್ ವೆಯ್ಟ್ ಇದೆ. ಆಮೇಲೆ ಏನು ಅಂದ್ರೆ ಈ ಸಮ್ಮರ್ ಸಮ್ಮರ್ ಟೈಮ್ ಅಲ್ಲ, ಹಾ ಕರೆಕ್ಟ್, ಸಮ್ಮರ್ ಟೈಮಲ್ಲಿ ಬೇಗ ಅಲ್ಲ ಅಲ್ಲ ಸಮ್ಮರ್ ಟೈಮಲ್ಲಿ ಸ್ವೆಟ್ ಆಗೋದು ಈ ತರ ಆಗಲ್ಲ, ಆಯ್ತಾ?
ಹಾಂ, ಡ್ರೈ ಕೂಡ. ಹಾಂ, ಅದು ವಾಶ್ ಮಾಡಿದ್ರು ಗಾಳಿ ಒಳಗೇನೆ ಒಣಗೋಗ್ಬಿಡತ್ತಿದು.
ಆಮೇಲೆ ಇದು ರೈನಿ ಸೀಸನ್ನಲ್ಲಿ ನೀವೇನಾದ್ರೂ ಎಲ್ಲಾದ್ರೂ ಆಚೆ ಹೋಗ್ಬೇಕು ಅಂತಂದ್ರೆ ಗಾಳಿಗೆ ಒಣಗೋಗತ್ತೆ, ಅಷ್ಟು ಲೈಟ್ ವೆಯ್ಟು ಬೇಗ ಅದು
ಹ್ಞೂ ಹೇಳಬೇಕು ಅಂದರೆ ಎಲ್ಲ ಸೀಸನಲ್ಲೂ ಹಾಕುವಂತಹ ಡ್ರೆಸ್ ಅಂತ ಹೇಳ್ಬೋದು.
ತುಂಬಾ ಚೆನ್ನಾಗಿದೆ. ಬೈ ಮಾಡೋದು ಮರಿಬೇಡಿ. ಸೊ ಈ ಒಂದು ಮಾಹಿತಿ ನಾವು ಕೊಟ್ಟಿದ್ದೀವಿ. ಇದು ಈ ಒಂದು ಡೀಟೇಲ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ.
ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೀಟ್ ಮಾಡೋಣ. ಇಷ್ಟೊತ್ತನಕ ವಿಡಿಯೋ ನೋಡೋದಕ್ಕಾಗಿ thank you so much and love you all.
and love you all, love you all.